ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ ಶ್ರೀ ಸುಧಾಕರ್ ಎನ್ ಖಾಡ್ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರು ಯುವಕರ ಕಣಮನಿ ಹಾಗೂ ಹಿತೈಷಿಗಳಾದ ಶ್ರೀ ಸುಧಾಕರ್ ಎನ್ ಖಾಡ್ ಇವರ ಮೂವತ್ತೊಂಬತ್ತನೆಯ ಹುಟ್ಟು ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಎಂದು ಆಚರಣೆ ಮಾಡಲಾಯಿತು ಶಾಲು ಹೂದಿಸಿ ಹೂ ಮಾಲೆ ಹಾಕಿ ಹೂ ಗುಚ್ಛ ನೀಡಿ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಇವರ ಹುಟ್ಟುಹಬ್ಬವನ್ನು ಕೆ ಅಭಿಮಾನಿಗಳ ಬಳಗ ವತಿಯಿಂದ ಮತ್ತು ಸಮಸ್ತ ಗ್ರಾಮಸ್ಥರ ವತಿಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಕಾರ್ಯದರ್ಶಿ ಇವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಶ್ರೀ ಸುಧಾಕರ್ ಎನ್ ಖಾಡ್ ಇವರ ಅಭಿಮಾನಿಗಳ ಬಳಗ ಮತ್ತು ಡಾಕ್ಟರ್ ಪ್ರಭಾಕರ್ ಕೋರೆ ಹಾಸ್ಪಿಟಲ್ ಅಂಡ್ ಮೆಡಿಕಲ್ ರಿಸರ್ಚ್ ಸೆಂಟರ್ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಶ್ರೀ ಹನುಮಾನ್ ದೇವಸ್ಥಾನದ ಹಾಲ್ನಲ್ಲಿ ತೋರ್ನಹಳ್ಳಿ ಗ್ರಾಮದಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು ನೂರಾರು ಯುವಕರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು ರಕ್ತದಾನದ ಅನೇಕ ಲಾಭವನ್ನು ಕೂಡ ಇಲ್ಲಿ ಅವರಿಗೆ ತಿಳಿಯಪಡಿಸಲಾಯಿತು ರಕ್ತದಾನ ನೀಡಿದಂಥ ರಕ್ತದಾನಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು ಶ್ರೀ ಸುಧಾಕರ್ ಎನ್ ಖಾಡ್ ಹುಟ್ಟ ಹಬ್ಬದ ಪ್ರಯುಕ್ತವಾಗಿ ಕೆ ಎಲ್ ಇ ಸೊಸೈಟಿ ಡಾಕ್ಟರ್ ಪ್ರಭಾಕರ್ ಕೋರೆ ಹಾಸ್ಪಿಟಲ್ ಆ್ಯಂಡ್ ಮೆಡಿಕಲ್ ರಿಸರ್ಚ್ ಸೆಂಟರ್ ಬೆಳಗಾವಿ ಮತ್ತು ಎಸ್ ಕೆ ಬಾಯ್ಸ್ ಅಭಿಮಾನಿಗಳ ಬೆಳಗುವ ವತಿಯಿಂದ स्वयं प्रेरित रक्तदान शिबिरद कार्यक्रम प्रमुख उपस्थिती श्री विजय कोटिवाणी सुरेश घरगुडे माजी ग्रामपंचायत अध्यक्षर राजू हरगणवर् रत मोर्चा जिल्हा अध्यक्षर बिजे पी चिडी रम सण लचापगोळ श्री एस वि मीर्गी रक्त भंडार केली मुख्यस्थर बेळगाव बालकृष्ण दोड लचापगोळ रम वटगोडे राजू सनलचापगोळ भीमा तळवार विठ्ठल गांजी शिवाजी नागराळे नामदेव धडलचापगोळ बाबासाहेब मंगाज मंजू माळगे तम्मन्ना घरबुडे मुत्तू सनदी अनिल माळगे पुंडलिक ध्वडलचापगोळ प्रकाश सन लचापगोळ मानतेश पाटील संजू बुदले संतोष पुजारी ರಾಮ ಪೂಜಾರಿ ರಮೇಶ್ ಬುಗುದ್ಲೆ ರಾಜು ಗೌರವ್ಗೌಳ್ ಅದಲ್ಲದೆ ಎಸ್ ಕೆ ಸಾಹುಕಾರರ ಅಭಿಮಾನಿಗಳು ಎಸ್ ಕೆ ಗ್ರೂಪ್ಸ್ ಬಾಯ್ಸ್ ತೋರ್ನಲ್ಲಿ ಸಮಸ್ತ ಗ್ರಾಮಸ್ಥರು ಹನುಮಾನ್ ಭಕ್ತಾದಿಗಳು ಹಾಗೂ ನಾಗರಿಕರು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಹಾಗೂ ಶ್ರೀ ಸುಧಾಕರ್ ಎನ್ ಖಾಡ್ ಮೂವತ್ತೊಂಬತ್ತನೇ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಅಭಿಮಾನದಿಂದ ಪ್ರೀತಿಯಿಂದ ಪಾಲ್ಗೊಂಡಿದ್ದರು ತೇಶ್ ಪ್ರಭು ನ್ಯೂಸ್ ತೋರಣಹಳ್ಳಿ ಮುಂದ ಹೋಗಿ ಮುಂದ Hangigba le ní oyò. thank <laughs> you বাচ্চা রে আর এই যে আপনারা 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 जो है जो हो रहा है वो जो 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 है वो